ಅಭಿಮಾನ್ ಸ್ಟುಡಿಯೋ ವಿವಾದದ ಅಸಲಿ ಕತೆ ಎಕ್ಸ್ಪ್ಲೈನ್ಡ್. ಡಾಕ್ಟರ್ ವಿಷ್ಣುವರ್ಧನ್, ಬಾಲಣ್ಣ ಇಬ್ಬರಿಗೂ ಅನ್ಯಾಯ ಆಗಿದೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕವನ್ನ ನೆಲಸಮ ಮಾಡಲಾಗಿದೆ. ಅಷ್ಟೇ ಅಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಬಾಲಕೃಷ್ಣ ಮತ್ತವರ ಪತ್ನಿಯ ಸ್ಮಾರಕವನ್ನು ಸಹ ಧ್ವಂಸಗೊಳಿಸಲಾಗಿದೆ. ಇದಕ್ಕೆ ಕಾರಣ ಯಾರು? ಅಸಲಿಗೆ ಏನಿದು ಅಭಿಮಾನ್ ಸ್ಟುಡಿಯೋ ಭೂ ವಿವಾದ? ಕನ್ನಡದ ಪ್ರತಿಭಾವಂತ ಹಾಸ್ಯನಟ ಬಾಲಕೃಷ್ಣ ಅಲಿಯಾಸ್ ಬಾಲಣ್ಣ ಅವರ ಕನಸಿನ ಕೂಸು ಅಭಿಮಾನ್ ಸ್ಟುಡಿಯೋ. ಕನ್ನಡಿಗರಿಗಾಗಿ, ಕನ್ನಡ ಚಿತ್ರರಂಗದ ಮೇಲಿನ ಅಭಿಮಾನದಿಂದಾಗಿ ಬಾಲಕೃಷ್ಣ ಕಟ್ಟಿದ ಸ್ಟುಡಿಯೋ ಅಭಿಮಾನ್. ಬಾಲಣ್ಣ ಅಂದುಕೊಂಡಂತೆ ಆಗಿದ್ದರೆ ಇಷ್ಟೊತ್ತಿಗೆ ಅಭಿಮಾನ್ ಸ್ಟುಡಿಯೋ ಕಂಠೀರವ ಸ್ಟುಡಿಯೋದಂತೆಯೇ, ಅಬ್ಬಯ್ಯ ನಾಯ್ಡು ಸ್ಟುಡಿಯೋದಂತೆಯೋ ಸದಾ ಶೂಟಿಂಗ್ಗಳಿಂದ ಬ್ಯುಸಿಯಾಗಿರ್ಬೇಕಿತ್ತು. ಆದರೆ ಈಗ ಅಭಿಮಾನ್ ಸ್ಟುಡಿಯೋ ಅಕ್ಷರಶಃ ಅನಾಥವಾಗಿದೆ. ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಬಾಲಣ್ಣ ಅಭಿಮಾನ್ ಸ್ಟುಡಿಯೋದಲ್ಲಿಯೇ ಅನ್ಯಾಯವಾಗಿದೆ. ಛೇ, ಎಂತ ದುರ್ವಿಧಿ! ಮೊದಲಿನಿಂದಲೂ ಹಿರಿಯ ನಟ ಬಾಲಕೃಷ್ಣ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ತೀರಾ ಅತ್ಯಾಪ್ತರು. ಇಬ್ಬರ ಮಧ್ಯೆ ತಂದೆ ಮಗನ ಬಾಂಧವ್ಯವಿತ್ತು, ಅನುಬಂಧ ಕೂಡ ಇತ್ತು. ಬಾಲಣ್ಣ ಅಭಿಮಾನ್ ಸ್ಟುಡಿಯೋ ಆರಂಭಿಸಬೇಕು ಎಂದಾಗ ಅಲ್ಲಿಗೆ ಬಂದು ಗಣೇಶನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಸಣ್ಣ ಗುಡಿ ಕಟ್ಟೋದಿಕ್ಕೆ ಅಡಿಗಲ್ಲು ಹಾಕಿದ್ದೇ ಡಾಕ್ಟರ್ ವಿಷ್ಣುವರ್ಧನ್. ಆದ್ರೀಗ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನೇ ತೆರವುಗೊಳಿಸಲಾಗಿರುವುದು ಇದೊಂದು ವಿಪರ್ಯಾಸವೇ ಸರಿ. ಮತ್ತೊಂದು ದುರ್ವಿಧಿ ಎಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅಡಿಗಲ್ಲು ಹಾಕಿದ ಆ ಗಣೇಶ ದೇವಸ್ಥಾನವನ್ನು ಸಹ ನೆಲಸಮ ಮಾಡಲಾಗಿದೆ. ಬಾಲಣ್ಣ ಅವರ ಸ್ಮಾರಕವು ಧ್ವಂಸ. ಬಾಲಣ್ಣ ಕಷ್ಟಪಟ್ಟು ಕಟ್ಟಿದ ಅಭಿಮಾನ್ ಸ್ಟುಡಿಯೋದಲ್ಲಿ ಬಾಲಣ್ಣ ಮತ್ತವರ ಪತ್ನಿಗೂ ಜಾಗವಿಲ್ಲ ಎಂಬುದು ಮತ್ತೊಂದು ದುರಂತ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಮಾತ್ರವಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದ ಬಾಲಣ್ಣ ಮತ್ತು ಪತ್ನಿಯ ಸ್ಮಾರಕವನ್ನ ಸಹೋದರ ಶ್ರೀನಿವಾಸ್ ಪುತ್ರ ಕಾರ್ತಿಕ್ ಧ್ವಂಸಗೊಳಿಸಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಬಾಲಣ್ಣ ಪುತ್ರಿ ಗೀತಾ ಬಾಲಿ ದೂರಿದ್ದಾರೆ. ಆಗ ನೋಡಿದ್ರೆ ಬಾಲಣ್ಣ ಅವರ ಸ್ಮಾರಕವನ್ನ ನಿರ್ಮಿಸಿಕೊಟ್ಟಿದ್ದು ಕಿಚ್ಚ ಸುದೀಪ್ ಅವರೇ. ಡಾಕ್ಟರ್ ವಿಷ್ಣುವರ್ಧನ್ ಸಾವನ್ನಪ್ಪಿದಾಗ ಏನಾಯಿತು? ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಒಂಬತ್ತರಂದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಚಿರ ನಿದ್ರೆಗೆ ಜಾರಿದ್ರು. ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕದಂತೆ ಡಾಕ್ಟರ್ ವಿಷ್ಣುವರ್ಧನ್ ಹೆಸರಿನಲ್ಲೂ ಸ್ಮಾರಕ ನಿರ್ಮಾಣ ಆಗಬೇಕೆಂಬ ನಿರ್ಧಾರವಾಯಿತು. ಆಗ ಚಿತ್ರರಂಗದ ಹಲವರಿಗೆ ಮತ್ತು ಸರ್ಕಾರಕ್ಕೆ ಒಳೆದಿದ್ದು ಅಭಿಮಾನ್ ಸ್ಟುಡಿಯೋ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಎಲ್ಲರೂ ಸಹ ಭಾವಿಸಿದ್ರು. ಆದರೆ ಆಗ ಈ ವಿಚಾರ ಅಭಿಮಾನ್ ಸ್ಟುಡಿಯೋದ ಮೇಲ್ವಿಚಾರಕ ಬಾಲಕೃಷ್ಣ ಅವರ ಮಗ ಗಣೇಶ್ ಗಮನಕ್ಕೆ ಬರಲಿಲ್ಲ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡುವ ಬಗ್ಗೆ ಗಣೇಶ್ ಅವರನ್ನ ಮೊದಲೇ ಸಂಪರ್ಕಿಸಿ ಯಾರೂ ಸಹ ಮಾತನಾಡಲೇ ಇಲ್ಲ, ಅನುಮತಿಯೂ ಕೇಳಲಿಲ್ಲ. ಎಲ್ಲವೂ ಅನೌನ್ಸ್ ಆದ್ಮೇಲೆ ಕೊನೆಯ ಕ್ಷಣದಲ್ಲಿ ಗಣೇಶ್ ರವರೊಂದಿಗೆ ಮಾತುಕತೆ ನಡೆಸಿದ ಚಿತ್ರರಂಗದವರು ವಿಷ್ಣು ಸ್ಮಾರಕ ಪ್ರತಿಷ್ಠಾಪನಕ್ಕಾಗಿ ಎಕರೆ ಒಂದು ಕೋಟಿಯಂತೆ ಎರಡು ಎಕರೆ ಖರೀದಿಸುವುದಕ್ಕೆ ಮುಂದಾದ್ರು. ಮಾತುಕತೆ ಕೊನೆಯ ಕ್ಷಣದಲ್ಲಿ ನಡೆದಿದ್ರಿಂದ ಅದಾಗಲೇ ಅಭಿಮಾನ್ ಸ್ಟುಡಿಯೋ ಮೇಲಿದ್ದ ಕೋರ್ಟ್ ಕೇಸ್ ಬಗ್ಗೆ ಗಣೇಶ್ ಯಾರ ಬಳಿಯೂ ಬಾಯಿ ಬಿಡ್ಲಿಲ್ಲ. ಕೇಸ್ ಬಗ್ಗೆ ಸರ್ಕಾರಕ್ಕೆ ಅಥವಾ ಅಂಬರೀಶ್ ಗಮನಕ್ಕೆ ಗಣೇಶ್ ತರುವ ಹೊತ್ತಿಗೆ ಸಾಹಸ ಸಿಂಹನ ಅಂತ್ಯ ಸಂಸ್ಕಾರ ನಡೆದೇ ಬಿಟ್ಟಿತ್ತು. ಏನಿದು ಅಭಿಮಾನ್ ಸ್ಟುಡಿಯೋ ಭೂ ವಿವಾದವಾದ್ರೂ ಏನಿದು?
ಎರಡ್ ಸಾವಿರದ ನಾಲ್ಕರಿಂದಲೇ ಅಭಿಮಾನ್ ಸ್ಟುಡಿಯೋದ ಭೂ ವಿವಾದ ಕೋರ್ಟ್ ಅಂಗಳದಲ್ಲಿದೆ. ಬಾಲಕೃಷ್ಣ ಅವರಿಗೆ ಒಟ್ಟು ಐದು ಮಂದಿ ಮಕ್ಕಳು, ಮೂರು ಜನ ಪುತ್ರಿಯರು ಹಾಗೂ ಇಬ್ಬರು ಪುತ್ರರು. ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲದಂತೆ ಒಟ್ಟು ಇಪ್ಪತ್ತು ಎಕರೆಯಲ್ಲಿ ಹತ್ತು ಎಕರೆ ಭೂಮಿಯನ್ನ ಗಂಡು ಮಕ್ಕಳು ಮಾರಾಟ ಮಾಡಿಬಿಟ್ಟಿದ್ರು. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಬಾಲಣ್ಣನ ಪುತ್ರಿಯರು ಇಂಜಂಕ್ಷನ್ ಆರ್ಡರ್ ತಂದಿದ್ರು. ಇದರಿಂದಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ಕಗ್ಗಂಟಾಯಿತು. ಅಭಿಮಾನ್ ಸ್ಟುಡಿಯೋ ನಿರ್ಮಾಣವಾಗಿದ್ದು ಹೇಗೆ? ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿಯ ಮೈಲಸಂದ್ರ ಗ್ರಾಮದಲ್ಲಿ ಮಾರ್ಚ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತರಂದು ಸ್ಟುಡಿಯೋಗಾಗಿ ಬಾಲಕೃಷ್ಣ ಅವರಿಗೆ ಸರ್ಕಾರ ಇಪ್ಪತ್ತು ಎಕರೆ ಜಮೀನು ಮಂಜೂರು ಮಾಡಿತ್ತು. ಅಭಿಮಾನಿಗಳಿಂದ ಬಾಲಣ್ಣ ದೇಣಿಗೆ ಸಂಗ್ರಹಿಸಿ ತಾವು ಜೀವಿತಾವಧಿಯಲ್ಲಿ ದುಡಿದಿದ್ದನ್ನೆಲ್ಲ ಸುರಿದು ತೀವ್ರ ಕಷ್ಟದಿಂದ ಬಾಲಣ್ಣ ಕಟ್ಟಿದ ಸ್ಟುಡಿಯೋವೇ ಅಭಿಮಾನ್ ಸ್ಟುಡಿಯೋ ಅಂದ್ರೆ ಅಭಿಮಾನ್. ಈ ಸ್ಟುಡಿಯೋ ಮೇಲೆ ಬಾಲಣ್ಣ ಬಹಳ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿದ್ರು. ಆದ್ರೆ ಅಂದುಕೊಂಡಂತೆ ಯಾವುದು ಸಹ ಸಾಗಲಿಲ್ಲ. ಬಾಲಣ್ಣ ನಿಧನದ ಬಳಿಕ ಅಭಿಮಾನ್ ಸ್ಟುಡಿಯೋದ ಆಡಳಿತವನ್ನ ಮಗ ಗಣೇಶ್ ವಹಿಸಿಕೊಂಡ್ರು. ಬಾಲಣ್ಣ ಸಾವನ್ನಪ್ಪಿದ ಕೆಲವೇ ವರ್ಷಗಳಲ್ಲಿ ಸ್ಟುಡಿಯೋದ ಜಾಗವನ್ನ ತಮ್ಮ ಹೆಸರಿಗೆ ವರ್ಗಾವಣೆ ಆಗಬೇಕು ಅಂತ ಮಕ್ಕಳಾದ ಗಣೇಶ್ ಮತ್ತು ಶ್ರೀನಿವಾಸ್ ಸರ್ಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಇಪ್ಪತ್ತು ಎಕರೆ ಜಮೀನನ್ನ ತಲಾ ಹತ್ತು ಎಕರೆಯಂತೆ ಪಾರ್ಟಿಷನ್ ಡೀಡ್ ಮಾಡಿಕೊಂಡ್ರು. ಇದರಲ್ಲಿ ಹೆಣ್ಮಕ್ಳಿಗೆ ಗೊತ್ತಾಗದಂತೆ ಹತ್ತು ಎಕರೆಯನ್ನ ಮಾರಿಯೇ ಬಿಟ್ಟಿದ್ರು. ಹೀಗಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಗೀತಾ ಬಾಲಿ ಕೋರ್ಟ್ ಮೆಟ್ಟಿಲೇರಿದ್ರು. ಇಂಜಂಕ್ಷನ್ ಆರ್ಡರ್ ತಂದಿದ್ರು. ಭೂಮಿ ಮಂಜೂರು ಮಾಡುವಾಗ ಕಂಡೀಷನ್ಸ್ ಇತ್ತ? ಸರ್ಕಾರಿ ಆದೇಶ ಸಂಖ್ಯೆ A F D five four F G L six nine ಅಂದ್ರೆ ಒಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಿಯಮದ ಅನ್ವಯ ಮೈಲಾಸಂದ್ರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ಇಪ್ಪತ್ತು ಎಕರೆ ಪ್ರದೇಶವನ್ನ ಬಾಲಕೃಷ್ಣ ಅವರಿಗೆ ಅಭಿಮಾನ್ ಸ್ಟುಡಿಯೋ ಸ್ಥಾಪಿಸುವ ಸಲುವಾಗಿ ಇಪ್ಪತ್ತು ವರ್ಷಗಳ ಅವಧಿಗೆ ಗೇಣಿ ಆಧಾರದ ಮೇಲೆ ನೀಡಲಾಗಿತ್ತು. ಆರ್ ಡಿ ಮೂವತ್ತೇಳು ಜಿಎನ್ಎ ಅರವತ್ತೊಂಬತ್ತು ಅಂದ್ರೆ ಇಪ್ಪತ್ತೊಂದು ಮೂರು ಸಾವಿರದ ಒಂಬೈನೂರ ಎಪ್ಪತ್ತರ ಅನ್ವಯ ಅಭಿಮಾನ್ ಸ್ಟುಡಿಯೋ ಅಭಿವೃದ್ಧಿ ಹೊರತಾಗಿ ಬೇರೆ ಯಾವುದೇ ಉದ್ದೇಶಕ್ಕೆ ಬಳಸದಿರೋದಕ್ಕೆ, ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಮಾರಾಟ ಪರಭಾರೆ ಮಾಡದಿರೋದಕ್ಕೆ ಷರತ್ತನ್ನ ವಿಧಿಸಲಾಗಿತ್ತು. ಒಂದು ವೇಳೆ ಷರತ್ತು ಉಲ್ಲಂಘನೆಯಾದ್ರೆ ಮಂಜೂರಾತಿಯನ್ನ ರದ್ದುಪಡಿಸಿ ಭೂಮಿಯನ್ನ ಸರ್ಕಾರಕ್ಕೆ ಹಿಂಪಡೆಯಲಾಗುವುದು ಅನ್ನೋದು ಆದೇಶದಲ್ಲಿ ನಮೂದಿಸಲಾಗಿತ್ತು. ಹತ್ತು ಎಕರೆ ಮಾರಾಟ ಮಾಡೋದಕ್ಕೆ ಅನುಮತಿ. ಇಪ್ಪತ್ತು ಎಕರೆ ಪೈಕಿ ಹತ್ತು ಎಕರೆ ಜಮೀನನ್ನ ಮಾರಾಟ ಮಾಡಿ ಬಂದ ಹಣದಿಂದ ಸ್ಟುಡಿಯೋವನ್ನ ಆಧುನಿಕ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಬೇಕೆಂದು ಷರತ್ತುಗಳೊಂದಿಗೆ ಬಾಲಣ್ಣ ಅವರ ಮಕ್ಕಳಾದ ಶ್ರೀನಿವಾಸ್ ಹಾಗೂ ಗಣೇಶ್ಗೆ ವಿಶೇಷ ಜಿಲ್ಲಾಧಿಕಾರಿ ಬೆಂಗಳೂರು ನಗರ ಜಿಲ್ಲೆ ಅನುಮತಿ ನೀಡಿದ್ರು. ಪರಿಣಾಮ ಶ್ರೀನಿವಾಸ್ ಹಾಗೂ ಗಣೇಶ್ ಜಮೀನು ಮಾರಾಟ ಮಾಡಿದರೆ ಮಾರಾಟ ಮಾಡಿದ ಹಣ ಎಲ್ಲಿ ಹೋಯಿತು, ಏನು ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ. ಆದ್ರೆ ಅಭಿಮಾನ್ ಸ್ಟುಡಿಯೋ ಮಾತ್ರ ಅಭಿವೃದ್ಧಿ ಆಗಲೇ ಇಲ್ಲ. ಗೀತಾ ಬಾಲಿ ವರ್ಷನ್ ಏನು? ಕೋರ್ಟ್ ಮೆಟ್ಟಿಲೇರಿದ್ಯಾಕೆ? ಕೇಸ್ ಹಾಕಿದಾದ್ರೂ ಯಾಕೆ? ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಟುಡಿಯೋಗಾಗಿ ನಮ್ಮ ತಂದೆಗೆ ಸರ್ಕಾರ ಐದು ಎಕರೆ ಜಮೀನನ್ನ ನೀಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹದಿನೈದು ಎಕರೆ ಹೆಚ್ಚುವರಿಯಾಗಿ ಕೊಟ್ಟು ಒಟ್ಟು ಇಪ್ಪತ್ತು ಎಕರೆ ಮಂಜೂರು ಮಾಡಿತ್ತು. ಇದಕ್ಕಾಗಿ ನಮ್ಮ ತಂದೆ ಒಟ್ಟು ಆರು ಸಾವಿರ ರೂಪಾಯಿ ಹಣ ಕಟ್ಟಿದ್ರು. ನನ್ನ ತಂದೆಯ ಹೆಸರಿಗೆ ಪಾಣಿಯನ್ನು ಸಹ ಮಾಡಿಕೊಟ್ರು. ಮೊದಲು ಜಮೀನನ್ನ ಕೊಟ್ಟಿದ್ದು ಲೀಸ್ಗೆ. ಆರು ಸಾವಿರ ರೂಪಾಯಿ ಕಟ್ಟಿದ ಮೇಲೆ ನಮ್ಮ ತಂದೆಯ ಹೆಸರಿಗಾಗಿದೆ. ದಾಖಲೆಗಳ ಪ್ರಕಾರ ಇಪ್ಪತ್ತು ಎಕರೆ ಜಾಗ ನಮ್ಮ ತಂದೆಯ ಹೆಸರಲ್ಲಿತ್ತು. ಪಾಣಿ ನಮ್ಮ ತಂದೆಯ ಹೆಸರಿನಲ್ಲಿತ್ತು ಸಹ. ತಂದೆಯ ಹೆಸರಿನಲ್ಲೇ ಟ್ಯಾಕ್ಸ್ ಕಟ್ಟಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಂದೆ ತೀರಿಕೊಂಡ್ರು. ಅಪ್ಪ ತೀರಿಕೊಂಡ ಬಳಿಕ ಸ್ಟುಡಿಯೋವನ್ನ ನಮಗೆ ಗೊತ್ತಿಲ್ಲದೆ ಶ್ರೀನಿವಾಸ್ ಹಾಗೂ ಗಣೇಶ್ ತಲಾ ಹತ್ತು ಎಕರೆಯಂತೆ ಪಾರ್ಟಿಷನ್ ಡೀಡ್ ಮಾಡಿಕೊಂಡಿದ್ದಾರೆ. ಇದು ಕಾನೂನಿಗೆ ವಿರುದ್ಧವಾಗಿದೆ. ಶ್ರೀನಿವಾಸ್ ಹೆಸರಿಗೆ ಬಂದ ಹತ್ತು ಎಕರೆಯನ್ನ ಎರಡ್ ಸಾವಿರದ ಮೂರರಿಂದ ನಾಲ್ಕು ಮಂದಿಗೆ ಮಾರಾಟ ಮಾಡಲಾಗಿದೆ. ಇದರಲ್ಲಿ ರಾಜಕಾರಣಿಗಳ ಕೈವಾಡವೂ ಸಹ ಇದೆ. ಗಣೇಶನ ಹೆಸರಿನಲ್ಲಿದ್ದ ಹತ್ತು ಎಕರೆ ಜಾಗ ಮಾತ್ರ ಉಳಿದಿದೆ. ಹೆಣ್ಮಕ್ಳಿಗಾಗಿ ಅಧಿಕಾರ ಇದೆ ಅಂತ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಕೋರ್ಟ್ನಲ್ಲಿ ಕೇಸ್ ಹಾಕಿದೆ ಅನ್ನೋದು ಗೀತಾ ಬಾಲಿ ಅವರ ವಾದವಾಗಿರುತ್ತೆ. ಗೀತಾ ಬಾಲಿ ಅವರ ಉದ್ದೇಶವಾದ್ರೂ ಏನು? ಬಾಲಣ್ಣ ಪ್ರೀತಿಯಿಂದ ತುಂಬಾ ಕಷ್ಟಪಟ್ಟು ಕಟ್ಟಿದ ಸ್ಟುಡಿಯೋ ಅದು. ಅಪ್ಪನ ಹೆಸರಿನಲ್ಲಿದ್ದ ಇಪ್ಪತ್ತು ಎಕರೆ ಜಾಗ ಉಳಿಸಿಕೊಂಡು ಅಲ್ಲಿ ತಂದೆಯ ಹೆಸರಿನಲ್ಲೇ ಸ್ಟುಡಿಯೋ ಅಥವಾ ಥಿಯೇಟರ್ ಮಾಡಬೇಕು ಅನ್ನೋದು ಗೀತಾ ಬಾಲಿ ಅವರ ಉದ್ದೇಶ. ಹಾಗಿದ್ರೆ ಸಮಸ್ಯೆ ಮಾಡ್ತಿರೋದು ಕಾರ್ತಿಕ್, ಗಣೇಶ್ ಕೊಲೆ ಆಯ್ತಾ? ಎರಡ್ ಸಾವಿರದ ಹದಿನೆಂಟರಲ್ಲಿ ಗೀತಾ ಬಾಲಿ ಅವರ ತಮ್ಮ ಶ್ರೀನಿವಾಸ್ ತೀರಿಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಣೇಶ್ ಅವರಿಂದ ಕಾರ್ತಿಕ್ ಅಂದ್ರೆ ಶ್ರೀನಿವಾಸ್ ರವರ ಮಗ ಬಲವಂತವಾಗಿ ಹತ್ತು ಎಕರೆ ಜಾಗವನ್ನ ಗಿಫ್ಟ್ ಡೀಡ್ ಆಗಿ ಬರೆಸಿಕೊಂಡಿದ್ದಾರೆ ಅನ್ನೋದು ಗೀತಾ ಬಾಲಿ ಅವರ ಆರೋಪ. ಅಲ್ಲದೆ ಗಣೇಶ್ ಸಹ ತೀರಿಕೊಂಡಿದ್ದಾರೆ. ಗಣೇಶ್ ಅವರನ್ನ ಹತ್ಯೆ ಮಾಡಲಾಗಿದೆ ಅಂತ ಗೀತಾ ಬಾಲಿ ಆರೋಪಿಸಿದ್ದಾರೆ. ಗಣೇಶ್ ಅವರಿಗೆ ಮದುವೆಯಾಗಿಲ್ಲ, ಮಕ್ಕಳಿಲ್ಲ, ಹತ್ತು ಎಕರೆ ಜಾಗ ನನ್ನ ಹೆಸರಿನಲ್ಲಿದೆ ಅಂತ ಕಾರ್ತಿಕ್ ಕೋರ್ಟ್ಗೆ ತಿಳಿಸಿದ್ದಾರಂತೆ. ಇದು ಶುದ್ಧ ಸುಳ್ಳು. ಗಣೇಶ್ ಪತ್ನಿ ಹಾಗೂ ಮಗ ಜೀವಂತವಾಗಿದ್ದಾರೆ ಅನ್ನೋದು ಗೀತಾ ಬಾಲಿ ಅವರ ವಾದ. ಅಲ್ಲದೆ ಕಾರ್ತಿಕ್ ಹೆಸರಿಗೆ ಹತ್ತು ಎಕರೆ ಜಾಗ ಹೋಗಿರೋದೇ ಫ್ರಾಡ್ ಅಂತ ಗೀತಾ ಬಾಲಿ ಕಾನೂನು ಮೂಲಕ ಹೋರಾಡ್ತಿದ್ದಾರೆ. ರಾಜಕಾರಣಿಗಳ ಜೊತೆ ಸೇರಿಕೊಂಡು ಮಾಲ್ ಕೊಟ್ಟೋಕೆ ಕಾರ್ತಿಕ್ ಮುಂದಾಗಿದ್ದಾನೆ ಅಂತಿದ್ದಾರೆ ಗೀತಾ ಬಾಲಿ. ಕಾರ್ತಿಕ್ ಅವ್ಯವಹಾರ. ತಮ್ಮ ಹೆಸರಿಗೆ ಜಾಗ ಬಂದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಾರ್ತಿಕ್ ಹದಿನಾಲ್ಕು ಕೋಟಿ ರೂಪಾಯಿಗೆ ಒಂದು ಎಕರೆ ಜಮೀನನ್ನ ಅನಧಿಕೃತವಾಗಿ ಮಾರಾಟ ಮಾಡಿದ್ದಾರೆ ಎಂಬ ಅಂಶ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಬೆಂಗಳೂರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬರೆದ ಪತ್ರದಲ್ಲಿದೆ. ವಿಷ್ಣು ಸ್ಮಾರಕ ನಿರ್ಮಾಣಕ್ಕಾದ ಸಮಸ್ಯೆ ಒಂದೆರಡಲ್ಲ. ಮೊದಲೇ ಅಭಿಮಾನ್ ಸ್ಟುಡಿಯೋ ವಿವಾದ ಕೋರ್ಟ್ ಅಂಗಳದಲ್ಲಿತ್ತು. ಬಾಲಣ್ಣ ಮಕ್ಕಳ ಮಧ್ಯೆಯೂ ಭೂ ವ್ಯಾಜ್ಯ ಇತ್ತು. ಹೀಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಅಭಿಮಾನ್ ಸ್ಟುಡಿಯೋದಲ್ಲಿ ತಲೆ ಎತ್ತಲು ಸಾಧ್ಯವಾಗಲಿಕ್ಕಿಲ್ಲ. ಎಷ್ಟೋ ಬಾರಿ ಸಂಧಾನ ಪ್ರಕ್ರಿಯೆ ನಡೆಯಲಾಯಿತು, ಯಾವುದೂ ಸಹ ಕೈಗೂಡಲಿಲ್ಲ. ಎರಡ್ ಸಾವಿರದ ಹತ್ತು ಹನ್ನೊಂದರ ಬಜೆಟ್ನಲ್ಲಿ ವಿಷ್ಣು ಸ್ಮಾರಕ ನಿರ್ಮಾಣಕ್ಕಾಗಿ ಹನ್ನೊಂದು ಕೋಟಿ ರೂಪಾಯಿ ಅನುದಾನ ಘೋಷಿಸಲಾಗಿತ್ತು. ಅದು ಸಹ ಪ್ರಯೋಜನವಾಗಲಿಲ್ಲ. ಸ್ಟುಡಿಯೋ ನಿರ್ವಹಣೆ ಸಂಬಂಧದ ಸರ್ಕಾರ ತನಿಖೆ ನಡೆಸಿತ್ತು. ಷರತ್ತುಗಳ ಸ್ಪಷ್ಟ ಉಲ್ಲಂಘನೆಯಾಗಿದ್ದರಿಂದ ಸ್ಟುಡಿಯೋ ಜಾಗವನ್ನ ವಶಪಡಿಸಿಕೊಳ್ಳೋದಿಕ್ಕೆ ಸರ್ಕಾರ ಮುಂದಾಗಿತ್ತು. ಆದರೆ ಇದನ್ನ ಕೋರ್ಟ್ನಲ್ಲಿ ಬಾಲಣ್ಣನ ಮಕ್ಕಳು ಚಾಲೆಂಜ್ ಮಾಡಿದ್ರು. ಮುಟ್ಟುಗೋಲು ಆದೇಶದ ವಿರುದ್ಧ ಎರಡ್ ಸಾವಿರದ ಹದಿನೈದರಲ್ಲಿ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದರು. ಅಭಿಮಾನ್ ಸ್ಟುಡಿಯೋ ಬಿಟ್ಟು ಸ್ಮಾರಕಕ್ಕಾಗಿ ಪಕ್ಕದಲ್ಲೇ ಬೇರೊಂದು ಜಾಗವನ್ನ ಸರ್ಕಾರ ಗುರುತಿಸಿತು. ಸ್ಮಾರಕ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಹ ನಡೆದಿತ್ತು. ಆದರೆ ಅದು ಅರಣ್ಯ ಪ್ರದೇಶವಾಗಿದ್ರಿಂದ ಕೋರ್ಟ್ನಿಂದ ಮತ್ತೊಂದು ತಡೆಯಾಜ್ಞೆ ಬಂತು. ಬೇಸತ್ತ ವಿಷ್ಣು ಅಭಿಮಾನಿಗಳು ಸಹ ಕೋರ್ಟ್ ಮೊರೆ ಹೋದ್ರು. ಆದರೆ ಅಭಿಮಾನಿಗಳಿಗೆ ಹಕ್ಕಿಲ್ಲ ಅಂತ ಕೋರ್ಟ್ ಹೇಳಿತ್ತು. ಇದೆಲ್ಲದರಿಂದ ನೊಂದ ಡಾಕ್ಟರ್ ವಿಷ್ಣುವರ್ಧನ್ ಫ್ಯಾಮಿಲಿ ಅಭಿಮಾನ್ ಸ್ಟುಡಿಯೋ ಬಿಟ್ಟು ಸಾಹಸ ಸಿಂಹನ ಇಷ್ಟದ ಊರು ಮೈಸೂರಿನಲ್ಲಿ ಸ್ಮಾರಕವನ್ನ ನಿರ್ಮಿಸಿತು. ಅಭಿಮಾನಿಗಳ ಎಮೋಷನ್. ಡಾಕ್ಟರ್ ವಿಷ್ಣುವರ್ಧನ್ ಅವರ ಪಾರ್ಥಿವ ಶರೀರವನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ಮಣ್ಣು ಮಾಡಿಲ್ಲ, ಬದಲಾಗಿ ದಹನ ಮಾಡಲಾಗಿದೆ. ಅಂತ್ಯ ಸಂಸ್ಕಾರ ನಡೆದ ಜಾಗದ ಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ಕುಟುಂಬಸ್ಥರಿಗೆ ಹಾಗೂ ಅಭಿಮಾನಿಗಳಿಗೆ ಎಮೋಷನ್ ಇತ್ತು. ಅದೇ ಜಾಗದಲ್ಲಿ ಸ್ಮಾರಕ ನಿರ್ಮಿಸಬೇಕು ಎಂದಿದ್ರು. ಹೀಗಾಗಿ ಅಲ್ಲೇ ಮೇಲ್ಛಾವಣಿ ಹಾಕಿ ಡಾಕ್ಟರ್ ವಿಷ್ಣುವರ್ಧನ್ ಫೋಟೋ ಇಟ್ಟು ತಾತ್ಕಾಲಿಕ ಸ್ಮಾರಕ ನಿರ್ಮಿಸಲಾಗಿತ್ತು. ಆದರೆ ಈಗ ಸ್ಮಾರಕವನ್ನ ತೆರವುಗೊಳಿಸಿರೋದು ಅಭಿಮಾನಿಗಳು ಹಾಗೂ ಕುಟುಂಬಕ್ಕೆ ಅತೀವ ನೋವನ್ನ ಉಂಟು ಮಾಡಿದೆ. ಕಾರ್ತಿಕ್ ಹೆಸರಿನಲ್ಲಿದೆ ಉಳಿದ ಜಾಗವಿದೆ, ಇದು ಕಾರ್ತಿಕ್ ಕೆಲಸ. ಅಭಿಮಾನ್ ಸ್ಟುಡಿಯೋದ ಉಳಿದ ಜಾಗ ಸದ್ಯ ಕಾರ್ತಿಕ್ ಹೆಸರಿನಲ್ಲಿದೆ. ಮಾಲ್ ಕಟ್ಟುವ ಉದ್ದೇಶದಿಂದ ಹೈಕೋರ್ಟ್ನಿಂದ ಆರ್ಡರ್ ಪಡೆದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ನೆಲಸಮ ಮಾಡಿದ್ದಾರೆ. ಕಾರ್ತಿಕ್ ಹೆಸರಿನಲ್ಲಿ ಜಾಗ ಇರುವುದಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಅಷ್ಟೇ ಅಲ್ಲ, ನಮ್ಮ ತಂದೆ ತಾಯಿಯ ಸ್ಮಾರಕವನ್ನು ಸಹ ಧ್ವಂಸ ಮಾಡಿದ್ದಾರೆ. ಅದ್ಯಾವಾಗ ನಮ್ಮ ತಂದೆ ತಾಯಿಯ ಸ್ಮಾರಕ ನೆಲಸಮ ಮಾಡಿದ್ರೋ ನಮಗಂತೂ ಗೊತ್ತಿಲ್ಲ ಅಂತಾರೆ ಗೀತಾ ಬಾಲಿ. ಕಾರ್ತಿಕ್ ವಿರುದ್ಧ ಕಾನೂನು ಹೋರಾಟ. ಕಾರ್ತಿಕ್ ವಿರುದ್ಧವೂ ಗೀತಾ ಬಾಲಿ ಕಾನೂನು ಹೋರಾಟವನ್ನ ನಡೆಸುತ್ತಿದ್ದಾರೆ. ಕೋರ್ಟ್ನಲ್ಲಿ ಗೆದ್ದು ಜಾಗ ತಮಗೆ ಸಿಕ್ಕರೆ ಡಾಕ್ಟರ್ ವಿಷ್ಣು ಸ್ಮಾರಕ ನಿರ್ಮಿಸುತ್ತೇನೆ ಅನ್ನುತ್ತಾರೆ ಗೀತಾ ಬಾಲಿಯವರು. ಇಪ್ಪತ್ತೊಂದು ವರ್ಷಗಳಿಂದ ಕಾನೂನು ಹೋರಾಟ ನಡೆಸುತ್ತಿರೋ ಗೀತಾ ಬಾಲಿಗೆ ಕೊಲೆ ಬೆದರಿಕೆ ಇದೆಯಂತೆ. ನನ್ನ ಮೇಲೆ ಅಟ್ಯಾಕ್ ಸಹ ಆಗಿದೆ, ಆದ್ರೂ ಅಪ್ಪನ ಜಾಗ ಉಳಿಸಿಕೊಳ್ಳೋದಿಕ್ಕೆ, ಅಪ್ಪನ ಹೆಸರು ಉಳಿಸೋದಿಕ್ಕೆ ಹೋರಾಡ್ತಿದ್ದೀನಿ ಅಂತಾರೆ ಗೀತಾ ಬಾಲಿಯವರು. ಸರ್ಕಾರಕ್ಕೆ ಹಕ್ಕಿಲ್ಲ ಅಂತಾರೆ ಗೀತಾ ಬಾಲಿ. ಅಭಿಮಾನ್ ಸ್ಟುಡಿಯೋ ಜಾಗದ ಮೇಲೆ ಮಕ್ಕಳಿಗೆ ಹಕ್ಕಿಲ್ಲ, ಅದು ಲೀಸ್ ಜಾಗ ಅಂತ ಕೆಲವರು ಹೇಳ್ತಿದ್ದಾರೆ. ಅಲ್ಲಿ ಡಾಕ್ಟರ್ ವಿಷ್ಣು ಸ್ಮಾರಕ ನಿರ್ಮಿಸುವಲ್ಲಿ ನನ್ನದೇನು ತಕರಾರಿಲ್ಲ ಸ್ವಾಮಿ, ಆದ್ರೆ ಈ ಮೊದಲು ಮಾರಾಟವಾದ ಹತ್ತು ಎಕರೆ ಕೇಸ್ ಇತ್ಯರ್ಥವಾಗಬೇಕು ಅಂತಾರೆ ಗೀತಾ ಬಾಲಿ. ಇನ್ನು ಸ್ಟುಡಿಯೋ ಜಾಗವನ್ನ ವಶಪಡಿಸಿಕೊಳ್ಳೋದಿಕ್ಕೆ ಸರ್ಕಾರ ಈ ಹಿಂದೆಯೇ ಮುಂದಾಗಿತ್ತು. ಅದನ್ನ ನಾನು ಚಾಲೆಂಜ್ ಮಾಡಿದೆ ಕೋರ್ಟ್ನಲ್ಲಿ. ಹತ್ತು ಎಕರೆ ಜಮೀನಿನಲ್ಲಿ ಅವ್ಯವಹಾರ ನಡೆದಿದೆ ಅಂತಂದ್ಮೇಲೆ ಸರ್ಕಾರ ಎಕ್ಸ್ಪಾರ್ಟಿ ಆಗೋಯ್ತು. ಹೀಗಾಗಿ ಸರ್ಕಾರವೇ ಈಗ ಹಕ್ಕು ಕಳೆದುಕೊಂಡಿದೆ ಎಂಬುದು ಗೀತಾ ಬಾಲಿ ಅವರ ವಾದ. ಸರ್ಕಾರದ ನಡೆ ಏನು? ಆಗಸ್ಟ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಬೆಂಗಳೂರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪತ್ರ ಬರೆದಿದ್ದಾರೆ. ಹತ್ತು ಎಕರೆ ಮಾರಾಟ ಮಾಡಿ ಬಂದ ಹಣದಲ್ಲಿ ಸ್ಟುಡಿಯೋ ಅಭಿವೃದ್ಧಿ ಆಗದಿರುವುದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನಧಿಕೃತವಾಗಿ ಜಮೀನು ಮಾರಾಟ ಮಾಡಿರುವುದು ಸರ್ಕಾರದ ಆದೇಶದ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಹೀಗಾಗಿ ಮಂಜೂರಾತಿ ಆದೇಶ ರದ್ದುಪಡಿಸುವಂತೆ ಪತ್ರದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೋರಿದ್ದಾರೆ. ಮೇಲಾಗಿ ಜಮೀನಿನ ಲೀಗಲ್ ಸ್ಟೇಟಸ್ ಅರಣ್ಯವೆಂದು ಇದೆ. ಹೀಗಾಗಿ ಮಂಜೂರಾತಿ ಆದೇಶ ರದ್ದು ಮಾಡಿ ಅರಣ್ಯ ಇಲಾಖೆ ಹೆಸರಿಗೆ ಕರಣ ಮಾಡಬೇಕಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡುವಂತೆ, ಜಾಗವನ್ನ ಅರಣ್ಯ ಇಲಾಖೆಗೆ ಹಿಂದಿರುಗಿಸುವಂತೆ.